ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ರಲ್ಲಿ ಬರುವಂಥ ಭೂಗೋಳಕ್ಕೆ ಸಂಬಂಧಿಸಿದ ಅಧ್ಯಾಯ ಹನ್ನೊಂದು ಭೂಮಿಯ ಸ್ವರೂಪ ಅಭ್ಯಾಸದ ಪ್ರಶ್ನೋತ್ತರ ನೋಡ್ತಾ ಇದ್ದೀವಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಭೂಮಿಯ ವಿವಿಧ ಮೈ ಭೂಮೈಲೆ ಲಕ್ಷಣ ಭೂ ಸ್ವರೂಪ ಎಂದು ಕರೆಯಲಾಗುವುದು. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ಶಿಖರ ಎಂದು ಎನ್ನುವರು. ಹಿಮಾಲಯ ಪರ್ವತ ಮಡಿಕೆ ವಿವಿಧ ಪರ್ ಪರ್ವತಕ್ಕೆ ಉದಾಹರಣೆಯಾಗಿದೆ. ಮರುಭೂಮಿಯನ್ನು ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದನ್ನು ಒಯಾಸಿಸ್ ಎನ್ನುವರು. ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಪ್ರಸ್ಥಭೂಮಿ ಎಂದು ಕರೆಯುವರು. ಈ ಕೆಳಗಿನ ಪ್ರಶ್ನೆ ಉತ್ತರ ಬರೆಯಿರಿ. ಪರ್ವತಗಳೆಂದರೇನು? ಸುತ್ತಲಿನ ಪ್ರದೇಶಗಳಿಂದ ಎತ್ತರವುಳ್ಳ ಭೂಭಾಗವನ್ನು ಪರ್ವತಗಳು ಎನ್ನುವರು. ಪರ್ವತ ಶ್ರೇಣಿ ಎಂದರೇನು? ಹಲವಾರು ಪರ್ವತಗಳು ಸರಪಣಿಯಂತೆ ಹರಡಿರುವ ಭೌಗೋಳಿಕ ಪ್ರದೇಶವನ್ನು ಪರ್ವತ ಶ್ರೇಣಿ ಎನ್ನುವರು. ಪ್ರಸ್ಥಭೂಮಿ ಎಂದರೇನು? ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿರುವ ಭೂಮಿಯನ್ನು ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಯಾವುದು? ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಟಿಬೆಟ್ನ ಪ್ರಸ್ಥಭೂಮಿ. ಮೈ ಮೈದಾನಗಳೆಂದರೇನು? ವಿಶಾಲವಾದ ಸಮತವಾದ ಭೂಭಾಗವನ್ನು ಮೈದಾನ ಎಂದು ಕರೆಯುವರು. ಮರುಭೂಮಿ ಎಂದರೇನು? ಬಹಳ ವಿಸ್ತಾರವಾದ ಶು ಶುಷ್ಕವಾಗಿರುವ ಪ್ರದೇಶವನ್ನು ಮರುಭೂಮಿ ಎನ್ನುವರು. ಭಾರತಕ್ಕೆ ಸೇರಿದ ಯಾವ ದ್ವೀಪ ಹೆಸರು ತಿಳಿಸಿ. ಅಂಡಮಾನ್ ನಿಕೋಬಾರ್ ಭಾರತ ಪ್ರಮುಖ ದ್ವೀಪಗಳಾಗಿವೆ. ಸ್ವಾಭಾವಿಕ ಪ್ರದೇಶಗಳೆಂದರೇನು? ಒಂದೇ ರೀತಿಯ ಪ್ರಕೃತಿ ಲಕ್ಷಣ ಹೊಂದಿರುವ ಭೂ ಪ್ರದೇಶವನ್ನು ಸ್ವಾಭಾವಿಕ ಪ್ರದೇಶ ಎನ್ನುತ್ತೇವೆ. ಸ್ನೇಹಿತರೆ, ಈ ಅಭ್ಯಾಸದ ಪ್ರಶ್ನೋತ್ತರ ನಾವು ನೋಡಿದ್ದೀವಿ. ಸೊ ಇವತ್ತಿಗೆ ಸಮಾಜ ವಿಜ್ಞಾನ ಆರನೇ ತರಗತಿಯ ಭಾಗ ಒಂದರ ಎಲ್ಲ ಅಭ್ಯಾಸ ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆ ಎಂದು ಮುಕ್ತಾಯಗೊಂಡಿದೆ. ಎಲ್ಲ ನಿಮಗೆ ಪ್ಲೇಲಿಸ್ಟ್ನಲ್ಲಿ ಸಿಗುವಂಥದ್ದು. ಸೊ ಹೋಗಿ ನೀವು ಕೂಡ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.